ಹೊಳೆನರಸೀಪುರ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆ ವತಿಯಿಂದ ದೇವರಾಜು ಅರಸು ಅವರ 109ನೇ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಉಳುವವನಿಗೆ ಭೂಮಿ ಎಂಬ ಕಾನೂನು ರೂಪಿಸಿದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀಯುತ ದೇವರಾಜು ಅರಸು ಅವರು 7,36,000 ಎಕರೆ ಭೂಮಿಯನ್ನು ಉಳುವವರಿಗೆ ನೀಡಿ ಜಮೀನಿನಲ್ಲಿ ಕೂಲಿ ಮಾಡುತ್ತಿದ್ದವರನ್ನು ಅದೇ ಭೂಮಿಯ ಒಡೆಯರನ್ನಾಗಿ ಮಾಡಿದ ಮಹಾನ್ ನಾಯಕ ದೇವರಾಜ ಅರಸು. ಇಂತಹ ದೃಢ ನಿರ್ಧಾರವನ್ನು ತೆಗೆದುಕೊಂಡ ದೇಶದ ಮೊದಲ ಮುಖ್ಯಮಂತ್ರಿ ಎನ್ನುವ ಹೆಗ್ಗಳಿಕೆಗೂ ಪಾತ್ರರಾಗಿದ್ದರು ಎಂದು ನಿವೃತ್ತ ಉಪನ್ಯಾಸಕರಾದ ಎಚ್.ಎಸ್. ಪ್ರಭುಶಂಕರ್ ವಿವರಿಸಿದರು. ದೇವರಾಜ ಅರಸು ಅವರ 109ನೇ ಜನ್ಮದಿನಾಚರಣೆ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ಆಗಮಿಸಿ ಮಾತನಾಡಿದರು. ಅರಸು ಅವರು 10 ವರ್ಷ ಶಾಸಕರಾಗಿ, 10 ವರ್ಷ ವಿವಿಧ ಇಲಾಖೆಗಳ ಸಚಿವರಾಗಿ, 8 ವರ್ಷ ಮುಖ್ಯಮಂತ್ರಿಯಾಗಿ ರಾಜ್ಯಕ್ಕೆ ಅತ್ಯುತ್ತಮ ಕೊಡುಗೆಗಳನ್ನು ನೀಡಿದರು ಎಂದು ತಿಳಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸೋಮಲಿಂಗೇಗೌಡ ಅವರು ಮಾತನಾಡಿ, ದೇವರಾಜು ಅರಸು ಅವರು ಎಲ್ಲ ವಿದ್ಯಾರ್ಥಿಗಳ ವಿದ್ಯೆ ಕಲಿಯಬೇಕು ಎನ್ನುವ ಉದ್ದೇಶದಿಂದ ರಾಜ್ಯಾದ್ಯಂತ ಹಾಸ್ಟೆಲ್ಗಳನ್ನು ತೆಗೆದು ಬಡ ವಿದ್ಯಾರ್ಥಿಗಳಿಗೆ ಉಚಿತ ವಸತಿ, ಊಟದ ವ್ಯವಸ್ಥೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡುವ ಯೋಜನೆಯನ್ನು ಅನುಷ್ಠಾನಗೊಳಿಸಿದರು ಎಂದರು. ಬಡವರಿಗೆ ವಸತಿ ಯೋಜನೆ ಸೇರಿದಂತೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದು ಜನಾನುರಾಗಿ ಆದರು. ಮೈಸೂರು ಜಿಲ್ಲೆಯನ್ನು ಕರ್ನಾಟಕ ರಾಜ್ಯ ಎಂದು ಮಾಡಿದವರು ಶ್ರೀಯುತ ದೇವರಾಜು ಅರಸು ಅವರು ಎಂದು ಮಾಹಿತಿ ನೀಡಿದರು. ಶಾಸಕ ಎಚ್.ಡಿ. ರೇವಣ್ಣ ಅವರು ದೇವರಾಜು ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ, ದೇವರಾಜು ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಾಗ ದೇವೇಗೌಡರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಗೌಡರು ಕೇಳುವ ಪ್ರಶ್ನೆಗಳಿಂದ ಗೌಡರೇ ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ, ಇದಕ್ಕೆ ಖಂಡಿತ ನಾಳೆ ಸದನದಲ್ಲಿ ಉತ್ತರಿಸುತ್ತೇನೆ ಎಂದು ಹೇಳಿ ಉತ್ತರ ಕೊಟ್ಟೇ ಕೊಡುತ್ತಿದ್ದರು. ರಾಜಕೀಯವಾಗಿ ಬೆಳೆಯಬೇಕೆಂದವರು ಮೊದಲು ಜನರ ಸಮಸ್ಯೆಗೆ ಅರಿತು ಪರಿಹರಿಸಬೇಕು ಎನ್ನುತ್ತಿದ್ದ ದೇವರಾಜ ಅರಸು ಅವರು ಎಲ್ಲ ವರ್ಗದ ಜನರಿಗೆ ಸಾಮಾಜಿಕ ನ್ಯಾಯ ಒದಗಿಸುವಂಥ ಮೀಸಲಾತಿ ನೀತಿಯನ್ನು ಜಾರಿಗೆ ತಂದರು ಎಂದರು. ಹಾಸ್ಟೆಲ್ಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಾ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ರೇವಣ್ಣ ಗೌರವಿಸಿದರು. ತಹಶೀಲ್ದಾರ್ ಕೆಕೆ ಕೃಷ್ಣಮೂರ್ತಿ ಮಾತನಾಡಿದರು. ಪುರಸಭೆ ಪ್ರಭಾರ ಮುಖ್ಯಾಧಿಕಾರಿ ನಾಗೇಂದ್ರ ಕುಮಾರ್, ಕೃಷಿ ಇಲಾಖೆ ಸಪ್ನಾ, ಹಿಂದುಳಿದ ಇಲಾಖೆ ಅಧಿಕಾರಿ ಪ್ರಸನ್ನ, ವಿವಿಧ ಇಲಾಖೆಗಳ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈ ಯಾರೆಲ್ಲ ರೈತಾಪಿ ವರ್ಗ ಇದ್ದಾರೆ, ಏಳಿಗಾಗಿ ದುಡಿತಿದ್ದವರು, ಅವರು ಕೊನೆ ಉಸಿರಿರೋ ತನಕನೂ ಕೂಡ ಅರಸುರ ಸಾಹೇಬ್ರ ಸ್ಮರಣೆಯನ್ನ ಮಾಡ್ಕೊಂಡೆ ಅವರು ಕೊನೆ ಉಸಿರು ಬಿಡಬೇಕಾಗ್ತದೆ. ಅಂತ ಧೀಮಂತ ವ್ಯಕ್ತಿ, ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಆಶಿಸ್ತಾ ಎರಡು ಮಾತು ಮುಗಿಸ್ತೇನೆ.
ಎಲ್ಲ ಸಾಮಾನ್ಯ ಜನರ ಅಧಿಕಾರ ಅಂತ ಹೇಳ್ಬೋದು. ಏನು ಅಂಬೇಡ್ಕರ್ ಅವರು ಒಂದು ಒಳ್ಳೆ ಸಂವಿಧಾನವನ್ನು ಕೊಟ್ಟರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಹಿಂದುಳಿದ ವರ್ಗ OBC ಅನ್ನೋ ಒಂದು ಜಾರಿಗೆ ತಂದ ಏಕೈಕ ವ್ಯಕ್ತಿ ಇವರು. ಇವರು ಇದಕ್ಕೆ ಏನು ಸುಧಾರಣೆ ತರಬೇಕು ಅಂದರೆ ಎಲ್.ಜಿ. ಹಾವನೂರು, ರಾಣೆಬೆನ್ನೂರಿನವರು, ಪ್ರಖ್ಯಾತ ವಕೀಲರು.
ಆ ಲಕ್ಷ್ಮಣ ಗುಳ್ಳಪ್ಪ ಅವನು ಅವ್ರ ವರದಿಯನ್ನ ಯಥಾವತ್ತಾಗಿ ಜಾರಿಗೆ ತರ್ತಾರೆ. ಅದರಿಂದ ಇವತ್ತು ಏನು ನಮ್ಮಲ್ಲಿ ಇವತ್ತು ವಿಧವಾ ವೇತನ ಇರ್ಬೋದು, ವೃದ್ಧಾಪ್ಯ ವೇತನ ಇರ್ಬೋದು, ಹಾಸ್ಟೆಲ್ಗಳಿರ್ಬೋದು, ವಸತಿ ಶಾಲೆ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಶಿಕ್ಷಣ ಇರ್ಬೋದು, ಇದನ್ನು ಹಿಂದುಳಿದ ವರ್ಗದ ಏನು ಹಾಸ್ಟೆಲ್ಗಳಿರಬೇಕು ಅವಕ್ಕೆಲ್ಲ ಮೂಲಭೂತ ಫೌಂಡೇಶನ್ ಹಾಕಿದ್ದು ಇವರು. 8 ವರ್ಷ ಇಂದಿರಾ ಗಾಂಧಿ ವಿರುದ್ಧನೇ ಹೋಗ್ತಾರೆ ಅಂತ ನಾಯಕತ್ವ ಇವರು. ಆಮೇಲೆ ಇವ್ರದ್ದು ಅರಸು ಕಾಂಗ್ರೆಸ್ ಆಗುತ್ತೆ. ಮತ್ತೆ 1982 ಜೂನ್ 6ರಂದು ನಿಧನ ಆಗ್ತಾರೆ, ಕೇವಲ 66 ವರ್ಷ. ರಾಜಕೀಯವಾಗಿ ಏನಾರು ಆದ್ರೂ ರಾಜ್ಯ ಭಾಳ ವರ್ಷ ನೆನ್ಪಿಟ್ಕೊಳ್ಳುವ ಕೆಲಸವನ್ನ ಇವ್ರು ಮಾಡಿದ್ದಾರೆ. ಇವರು ಹುಟ್ಟೂರಿನಲ್ಲೇ ಸಮಾಧಿ ಆಗಿದೆ, ಕಳ್ಳಹಳ್ಳಿಯಲ್ಲಿ. ಒಂದು ಕ್ರಾಂತಿಕಾರಿಕ ವಿಷಯಗಳನ್ನ 20 ಅಂಶದ ಕಾರ್ಯಕ್ರಮವನ್ನ, ಗರೀಬಿ ಹಟಾವೋ ಕಾರ್ಯಕ್ರಮವನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ಕೇಂದ್ರದಲ್ಲಿ ತಂದಾಗ ಅದನ್ನ ಚಿನ್ನದ ತಟ್ಟೆಯಲ್ಲಿಟ್ಟು ಜನಕ್ಕೆ ಕೊಟ್ಟವ್ರು ಇವರು ಅಂತ ಹೇಳ್ತಾರೆ. ಇಂದಿರಾ ಗಾಂಧಿ ಹೆಸರೇನೆ ಬರುತ್ತೆ, ಇವ್ರ ಹೆಸರು ಬರಲ್ಲ. ಆ ಇಂದಿರಾ ಗಾಂಧಿ ಕಾರ್ಯಕ್ರಮಗಳನ್ನ ಕರ್ನಾಟಕಕ್ಕೆ ಇಡೀ 1977ರಲ್ಲಿ ಇಡೀ ಭಾರತದಲ್ಲಿ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಏಕೈಕ ವಿರೋಧ ಪಕ್ಷ.
ರಾಜ್ಯದಲ್ಲಿ ಒಂದು ಹಿಂದುಳಿದ ಸಮಾಜದಲ್ಲಿ ಹುಟ್ಟಿ ಅವರು ಅವರದೇ ಆದಂಥ ಸಮಾಜಕ್ಕೆ, ರಾಜ್ಯಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸುಮಾರು 10 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಮತ್ತು ಅವರು ಯಾರು ಉಳ್ಳವರಿಗೆ ಭೂಮಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದಂಥ ಧೀಮಂತ ಯಾರು ನಾಯಕ ಇದ್ದರೆ ಅದು ದೇವರಾಜ ಅರಸು ಅಂತ ಹೇಳಿದ್ರು. ಆ ದೇವರಾಜ ಅರಸುವರ ಕಾಲ ಇತ್ತು. ಅವತ್ತು ದೇವರಾಜ ಅರಸುವರ ಇದೇ ಬೇರೆ. ಅವತ್ತು ದೇವೇಗೌಡರೇ ವಿರೋಧ ಪಕ್ಷದ ನಾಯಕರ ಕೆಲಸ ಮಾಡ್ತಾ ಇದ್ರು. ದೇವರಾಜ ಅರಸು ಹೇಳ್ತಾ ಇದ್ರು, ಏನ್ ದೇವೇಗೌಡ್ರೆ ಏನ್ ತಂದಿದ್ದೀರಿ ಇವತ್ತು? ಆ ಥರ ಸ್ಪೋರ್ಟಿಯಾಗಿ ತಗೊಂಡು ಚರ್ಚೆ ಮಾಡಿ ದೇವೇಗೌಡ್ರೆ ಉತ್ತರ ಕೊಡ್ತೀನಿ ಅಂತ ಹೇಳಿ ಅಂತ ಒಬ್ಬ ನಾಯಕ ದೇವೇಗೌಡರಿಗೆ ಹಲವಾರು ಬಾರಿ ಹೇಳಿದ್ದಾರೆ, ಸಲಹೆಗಳನ್ನು ಕೊಟ್ಟಿದ್ದಾರೆ. ಅವರವರ ಒಡನಾಟ ಭಾರಿ ಇದಿತ್ತು, ವಿಶ್ವಾಸ ಇತ್ತು. ದೇವೇಗೌಡರ ಬಗ್ಗೆ ಭಾರಿ ಎತ್ತರದ ಮಟ್ಟದ ಗೌರವ ಇತ್ತು. ದೇವರಾಜ ಅರಸು ದೇವೇಗೌಡರಿಗೂ ಒಂದು ಸಂಬಂಧ ಇತ್ತು. ಆಮೇಲೆ ಅವರಿಗೆ ಯಾರು ನೆಂದಂಥ ಕುಟುಂಬ ಇತ್ತು, ಆ ಕುಟುಂಬಕ್ಕೆ ಸಹಾಯ ಮಾಡಿ ಯಾರೇ ಇರಲಿ, ಜಾತಿ ಇರಲಿಲ್ಲ, ಅವರು ಯಾವುದೇ ಜಾತಿ ಇದ್ದು ಯಾರು ಕುಟುಂಬ ಈ ಮಟ್ಟಕ್ಕೆ ಅವ್ರ ರಾಜಕಾರಣಕ್ಕೆ ಬರಬೇಕಾಗಿದೆ, ಆ ಕುಟುಂಬನ ಮೇಲಕ್ಕೆತ್ತಂಥ ದಿನಗಳು ಇದೆ. ಅವರು ಕೆಲವು ಕುಟುಂಬಗಳು ಅವರಿಂದ ಮೇಲಕ್ಕೆ ಬಂದಿರುವಂಥ ನಾನು ಉದಾಹರಣೆ ತಿಳ್ಕೊಂಡಿದ್ದೀನಿ. ಏಕೆಂದರೆ ಬರೀ ಅವರು ಹಿಂದುಳಿದ ವರ್ಗದವರಿಗೆ ಇದ್ರು ಅಂತ ಅಲ್ಲ ನಾಯಕತ್ವ, ಎಲ್ಲ ಸಮಾಜದ ವಿಶ್ವಾಸ ಗಳಿಸ್ತಕ್ಕ ಒಬ್ಬ ನಾಯಕ ಏನಾಗಿದೆ ಅದು ದೇವರಾಜ ಅರಸು ಅಂತ ಹೇಳಬೇಕಾಗುತ್ತೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥನೆ ಮಾಡೋದು ಹುಟ್ಟುಹಬ್ಬ ಇವತ್ತು. ಅವರ ಜನ್ಮ ದಿನಾಚರಣೆ ಇಡೀ ರಾಜ್ಯದಲ್ಲಿ ಆಚರಣೆ ಮಾಡೋದು ಅವರಿಗೆ ಅವರ ಕುಟುಂಬಕ್ಕೆ ಶಾಂತಿ ಸಿಗಲಿ ಅಂತ.